ಅಕ್ರಮ ಮರಳುಗಾರಿಕೆಯಿಂದ ಮುಳುಗಡೆಯಾಗುತ್ತಿರುವ ಪಾವೂರು ಉಳಿಯ ಅಡ್ಯಾರ್, ಉಳ್ಳಾಲ ಹೊಯ್ಗೆ ರಾಣಿಪುರ ದ್ವೀಪಗಳನ್ನು ಉಳಿಸಿ ದ್ವೀಪವಾಸಿಗಳನ್ನು ರಕ್ಷಿಸಬೇಕೆಂದು ಬೃಹತ್ ಪ್ರತಿಭಟನೆ ಮಂಗಳೂರಿನ ಮಿನಿ ವಿಧಾನಸೌಧದ ಮುಂಭಾಗ ನಡೆಯಿತು.
ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಭಾಗಿತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಎರಡರಿಂದ ಮೂರು ಸಾವಿರಕ್ಕೂ ಅಧಿಕ ಮಂದಿ ಭಾಗವಹಿಸಿದ್ರು. ಪ್ರತಿಭಟನೆಗಿಂತ ಮೊದಲು ಪ್ರತಿಭಟನಾಕಾರರು ನಗರದ ಬಲ್ಮಠದ ಸಿಎಸ್ಐ ಮೈದಾನದಿಂದ ಪ್ರತಿಭಟನಾ ಮೆರವಣಿಗೆ ಜಾಥಾ ನಡೆಸಿದ್ರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಮಾತನಾಡಿ, ಅಕ್ರಮ ಮರಳುಗಾರಿಕೆ ನಡೆಸುತ್ತಿರುವ ದಂಧೆಕೋರರನ್ನ ಹೆಡೆಮುರಿ ಕಟ್ಟುವ ಬದಲು ಪೊಲೀಸರು ಹೆಲ್ಮೆಟ್ ಹಾಕದ ಬೈಕ್ ಸವಾರರಿಗೆ ದಂಡ ವಿಧಿಸುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಅಕ್ರಮ ಮರಳುಗಾರಿಕೆ ನಡೆಯುತ್ತಿರುವುದು ಗೊತ್ತಿದ್ದರೂ ಪೊಲೀಸರು, ಜಿಲ್ಲಾಧಿಕಾರಿಯವರು ಯಾಕೆ ಕ್ರಮ ಕೈಗೊಂಡಿಲ್ಲ? ಒಂದು ವೇಳೆ ಅಲ್ಲಿ ಅಕ್ರಮ ಮರಳು ದಂಧೆ ನಡೆಯುತ್ತಿರುವುದು ಹೌದಾದಲ್ಲಿ ದಂಧೆಕೋರರೊಂದಿಗೆ ಶಾಮೀಲಾಗಿರುವ ಗಣಿ ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳ ಮೇಲೆಯೂ ಕ್ರಮವಾಗಬೇಕು. ಅಕ್ರಮ ಮರಳುಗಾರಿಕೆ ನಡೆಯುತ್ತಿರುವ ಬಗ್ಗೆ ಪೊಲೀಸರಿಗೆ ಯಾರಾದರೂ ಮಾಹಿತಿ ನೀಡಿದಲ್ಲಿ ಅವರೇ ಅಕ್ರಮ ಮರಳು ದಂಧೆಕೋರರಿಗೆ ಕರೆ ಮಾಡಿ ತಿಳಿಸುತ್ತಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಈ ರೀತಿ ಹೊಸ ಸೇತುವೆ ಆಗ್ತಾ ಇದೆ ಗುರುಪುರದಲ್ಲಿ. ವಾಮಂಜೂರಿನಿಂದ ಗುರುಪುರಕ್ಕೆ ಹೋಗುವಾಗ ಹೆದ್ದಾರಿಯಲ್ಲಿ ಹೊಸ ಸೇತುವೆ ಆಗ್ತಾ ಇದೆ. ಅದರ ಹತ್ತಿರದಲ್ಲಿಯೂ ಕೂಡ ಇವತ್ತು ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಆ ಹೊಸ ಸೇತುವೆ ಕೂಡ ಇದರಿಂದ ಅಪಾಯಕ್ಕೊಳಗಾಗುವಂತಹ ಸ್ಥಿತಿ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ತುಂಬಾ ಜನ ಮಾತಾಡ್ಲಿಕ್ಕಿರ್ಬೋದು, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಬಯಸೋದಿಷ್ಟೇ, ಈ ಎಲ್ಲ ಅಕ್ರಮಗಳನ್ನ ನಿಲ್ಲಿಸಬೇಕು. ನಿಮ್ಗೆ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹದ್ದು, ಅಕ್ರಮವನ್ನು ಮಟ್ಟ ಹಾಕುವಂತಹದ್ದು ನಿಮ್ಮ ಕರ್ತವ್ಯ. ಮರಳು ದಂಧೆಗೋರರ ಜೊತೆ ಬಹಳ ಚೆನ್ನಾಗಿ ಮಾತಾಡ್ತೀರಿ, ಮರಳು ದಂಧೆಯ ವಿರುದ್ಧ ದೂರು ಕೊಡ್ಲಿಕ್ಕೆ ಬಂದವರನ್ನ ಶತ್ರುಗಳ ತರ ನೋಡ್ತೀರಿ. ಇದು ಯಾವ ನ್ಯಾಯ ಅಂತ ಕೇಳಲಿಕ್ಕೆ ಬಯಸ್ತೀವಿ. ಜಿಲ್ಲಾಧಿಕಾರಿಗಳ ಮೇಲೆ ನಮ್ಗೆ ಗೌರವ ಇದೆ. ಜಿಲ್ಲಾಧಿಕಾರಿ ಇವತ್ತು ಪತ್ರಿಕೆಗಳಲ್ಲಿ ಎಲ್ಲವನ್ನ ವರದಿ ಮಾಡಿದ್ದಾರೆ. ಆದ್ರೆ ಇಷ್ಟು ಸಾಲದು. ಅಲ್ಲಿ ಈವರೆಗೆ ಅಕ್ರಮ ಮಾಡಿದವರು ರಾಣಿಪುರ ಇರ್ಬೋದು, ನಮ್ಮ ಹುಲಿಯ ಕುದುರೆ ಇರ್ಬೋದು, ಹೊಯ್ಗೆ ಇರ್ಬೋದು. ಅದರಲ್ಲಿಯೂ ಕೂಡ ನಮ್ಮ ಹುಲಿಯ ಕುದುರೆ ಏನಿದೆ, ಪಾವೂರು ಹುಲಿಯ, ಅಲ್ಲಿ ಇಲ್ಲಿಯವರೆಗೆ ಅಕ್ರಮವಾಗಿ ಮರಳು ತಂದವರದ್ದು ಬೇಕಾದಷ್ಟು ವಿಡಿಯೋಗಳಿದೆ, ಮಾಧ್ಯಮಗಳಲ್ಲಿದೆ, ಯೂಟ್ಯೂಬ್ಗಳಲ್ಲಿದೆ, ಸೋಷಿಯಲ್ ಮೀಡಿಯಾಗಳಲ್ಲಿದೆ. ಅದರ ಆಧಾರದಲ್ಲಿ ಅವರನ್ನು ಗುರುತಿಸಿ ಅವರ ಮೇಲೆ ಕ್ರಮಗಳನ್ನು ಜರುಗಿಸಿ.
ಅಕ್ರಮ ಮರಳುಗಾರಿಕೆ ನಡೆಸುತ್ತಿರುವ ಎಲ್ಲರೂ ಮೂರೂ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಮರಳು ಮಾಫಿಯಾಗಳೊಂದಿಗೆ ಕೈಜೋಡಿಸುತ್ತಿರುವ ಜನಪ್ರತಿನಿಧಿಗಳಿಗೆ ನಾಚಿಕೆಯಾಗಬೇಕು. ಈ ಪ್ರತಿಭಟನೆಯ ಬಳಿಕ ಮರಳುಗಾರಿಕೆ ನಿಂತಲ್ಲಿ ಜನಪ್ರತಿನಿಧಿಗಳಿಗೆ ಜೈಕಾರ ಹಾಕುತ್ತೇವೆ, ಇಲ್ಲದಿದ್ದಲ್ಲಿ ಅವರಿಗೂ ಧಿಕ್ಕಾರ ಕೂಗುತ್ತೇವೆ. ಅದೇ ರೀತಿ ಕೊಣಾಜೆ, ಉಳ್ಳಾಲ ಸೇರಿದಂತೆ ಎಲ್ಲಾ ಠಾಣೆಗಳ ಮುಂಭಾಗ ಪ್ರತಿಭಟನೆ ನಡೆಸುತ್ತೇವೆ ಎಂದು ಮುನೀರ್ ಕಾಟಿಪಳ್ಳ ಹೇಳಿದ್ದಾರೆ.
ಅಷ್ಟು ಮಾತ್ರ ಅಲ್ಲ, ಇವರ ಜೊತೆ ಶಾಮೀಲಾಗಿರುವಂತಹ ಗಣಿ ಇಲಾಖೆ ಇರ್ಬೋದು, ಪಂಚಾಯತ್ನ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವರ ಮೇಲೆ ಕೂಡ ನೀವು ಕಠಿಣವಾದ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಇದೆಲ್ಲವನ್ನು ಕೂಡ ತನಿಖೆ ಮಾಡಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಬೇಕು ಅಂತ ನಾವು ಜಿಲ್ಲಾಡಳಿತ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೀವಿ.
ನಮಗೆ ಜನಪ್ರತಿನಿಧಿಗಳ ಜೊತೆ ದ್ವೇಷ ಇಲ್ಲ. ನಮ್ಮ ಕೆಥೋಲಿಕ್ ಸಭಾದ ಮುಖಂಡರು ಅವರನ್ನೆಲ್ಲ ಸ್ವಾಗತ ಮಾಡಿದ್ರು, ನಮ್ಮವರೇ ಅವರು ಅಂತ. ಆದ್ರೆ ನಮ್ಮವರು ಅಂತ ನೀವು ಆಗುದು ಯಾವಾಗ ಅಂದ್ರೆ ನಮ್ಮ ಬದುಕನ್ನು ರಕ್ಷಣೆ ಮಾಡಿದಾಗ ಮಾತ್ರ. ಇಲ್ಲ ಅಂದ್ರೆ ನಾಳೆಯಿಂದ ಧಿಕ್ಕಾರ ನಿಮಗೂ ಬೀಳ್ತದೆ, ಬೀಳ್ತದೆ ಇಲ್ವೋ ಹೇಳಿ? ಮುಲಾಜುಂಟ? ಬದುಕು ನಾಶ ಮಾಡಿದ್ರೆ ನಮ್ಮವರು ಅಂತ ಇಲ್ಲ, ಅವರವರು ಅಂತ ಇಲ್ಲ, ಯಾರೇ ಮಾಡಿದ್ರು ನಮ್ಮ ವಿರೋಧಿಗಳೇ ಅವರು. ನೀವು ನಮ್ಮ ಬದುಕನ್ನ ರಕ್ಷಣೆ ಮಾಡಿದ್ರೆ ನಾಳೆಯಿಂದ ಉಳಿಯ ಇರ್ಬೋದು, ಉಳ್ಳಾಲ ಹೊಯ್ಗೆ ಇರ್ಬೋದು, ಅಥವಾ ರಾಣಿಪುರ ಇರ್ಬೋದು, ಇಲ್ಲೆಲ್ಲ ಅಕ್ರಮ ಮರಳುಗಾರಿಕೆ ಒಂದು ಲೋಡ್ ಕೂಡ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ಹೂಕಾರ ಇದೆ, ಜಯಕಾರ ಇದೆ. ಹೋದ್ರೆ ನಾಳೆ ನಾಡಿದ್ದು ಆನಂತರ ನಡುವಂತ ಮೆರವಣಿಗೆಯಲ್ಲಿ ಪ್ರಥಮ ಪೂಜೆ, ಪ್ರಥಮ ಧಿಕ್ಕಾರ ನಿಮ್ಗೆ ಜನಪ್ರತಿನಿಧಿಗಳೇ ಇರ್ತದೆ. ಎಚ್ಚರ ಇರ್ಲಿ, ಎಚ್ಚರ ಇರ್ಲಿ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ.